Shravani ಅಕ್ಕ ಕಣ್ಣಲ್ಲಿ ನೀರ್ ಬರೋದಕ್ಕೆ ಈ ಅಭಿ ಅವರೇ ಕಾರಣ. ಅಂತವ್ರನ್ನ ದೇವ್ರು ಅಂತಿದ್ದೀರಾ ನೀವೆಲ್ರು.
ನಿಶಿ, ಇನ್ನೊಂದು ಮಾತಾಡಬೇಡ ನೀನು. ಇದೆಲ್ಲ ಶುರುವಾಗೋದಕ್ಕೆ ನೀನೇ ಕಾರಣ. ಮೊದಲು ನಿನಗೆ ಸರಿಯಾಗಿ ಬುದ್ಧಿ ಹೇಳ್ಬೇಕು.
ನೀವು ನನ್ ಬಗ್ಗೆ ಯೋಚನೆ ಮಾಡ್ಬೇಡಿ, ಮೊದಲು ಶ್ರಾವಣಿ ಅಕ್ಕನ ಬಗ್ಗೆ ಯೋಚನೆ ಮಾಡಿ. ಇಲ್ಲಾಂದ್ರೆ ಒಂದಿನ ಅವರು ಆ ಮನೆ ಬಿಟ್ಟು ಈ ಮನೆಯಲ್ಲಿ ಪರ್ಮನೆಂಟ್ ಆಗಿ ಬರೋಹಾಗುತ್ತೆ.
ಏಯ್, ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಬಾಯಿ ಮುಚ್ಕೊಂಡು ಒಳಗೆ ಹೋಗು.
ಏನಾದ್ರೂ ಮಾಡ್ಕೊಳ್ಳಿ.
ಗಾಡಿ ಓಕೆ.
ನಾನು ಖುಷಿಯಾಗಿದ್ದೀನಿ.
ಬರ್ತಾ ಬರ್ತಾ ನಿನ್ನ ನಾಲ್ಗೆ ತುಂಬಾ ಉದ್ದ ಆಗ್ತಾ ಇದೆ. ಹಳೆ ವಿಷಯಕ್ಕೆ ಎದುರು
ಹಳೆ ವಿಷಯ ಕೆದಕಿದ್ರೆ ಹುಟ್ಟಿದ್ರೆ ಮುಚ್ಚಿಬಿಡ್ತೀನಿ.
ಏ, ಫಸ್ಟ್ ಪ್ರಿಪೇರ್ ಆಗ್ಬಾರ್ದು ನಮಗೆ.
ಖುಷಿ ಮೇಡಮ್, ಖುಷಿ ಪಡ್ತೀನಿ. ನಿಮ್ದು ಕ್ಯೂ. ಹಾಂ.
ಅದೇ.
ಫೀಲ್ ಮಾಡ್ಬೇಕು. ಹೊಡಿತಾ ಇದ್ದಾರೆ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಫೀಲ್ ಮಾಡಿ ಆಮೇಲೆ ಹೋಗೋ ಥರ ಇರಬೇಕು. ಹೇಳಿದಾರೆ ಅಂತ ಸೀರೆ ಹಿಂಗೆ ಇಟ್ಕೊಂಡು ಹೋಗಕ್ ರೆಡಿ ಇದ್ದೀರಾ? ಹೌದು, ರೆಡಿ, ರೋಲ್, ಆಕ್ಷನ್.
ನಾನು ಖುಷಿ ಪಡ್ತೀನಿ.
ಬರ್ತಾ ಬರ್ತಾ ನಿನ್ನ ನಾಲ್ಗೆ ತುಂಬಾ ಉದ್ದ ಆಗ್ತಾ ಇದೆ. ಹಳೆ ವಿಷಯ ಕೆದಕಿದ್ರೆ ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಅಂತೀನಮ್ಮ, ಅಂತೀನಿ ಅಂತಾನೆ ಇರ್ತೀನಿ.
ಅಲ್ಲೇ.
ಅನ್ನು, ಅನ್ನು, ಬೇಡ, ಬನ್ನಿ ಇಲ್ಲಿ.
ಗಾಡಿ ಓಕೆ.
ಅಭಿ ಸರ್, ನಿಮ್ಗೆ ಒಳಗೊಳಗೆ ಖುಷಿ.
ಹಿಂದೆ ಕಳಿಸ್ತೇನೆ.
ಅಭಿ ಸರ್, ನಿಮ್ಗೆ ಒಳಗೊಳಗೆ ಖುಷಿ.
ವರ್ಧಾ, ನೀವು ಜನರಲ್ ಬಂದಿದ್ದೀರ, ಏನು ಇಂಥದ್ದೆಲ್ಲ ಮಾಡ್ಬೇಕಂತ ಎಲ್ಲರಿಗೂ ಇರ್ಸು ಮುರ್ಸಾಗಿದೆ. ರೆಡಿ.
ಓ, ಒಳಗೊಳಗೆ ಖುಷಿ ನಿಮಗೆ. ಹಾ, ಅಂದ್ರೆ
ಅಂದ್ರೆ ನೀವು ಅನ್ಕೊಂಡಿದ್ ಬೇಕಾಗಿದ್ದಿಲ್ಲ, ಅದ್ರ ರೆಕಾರ್ಡ್ ಆಗಿಲ್ಲ, ಬೇರೆ ಏನೋ ಇದೆ ಅದು.
ಬೇರೆ ಕಡೆ ಇದೆ.
ರೆಡಿ.
ಶ್ಯಾಮ್ ಒಂಚೂರು ಬ್ಯಾಕ್ ಇರಿ, ಒಂಚೂರು ಬ್ಯಾಕ್. ಶ್ಯಾಮ್ ಒಂಚೂರು ಬ್ಯಾಕ್.
ಸೊ ನಾನು ಯಾವಾಗ ಕೈ ಇಳಿಸ್ತೀನಿ?
ಬ್ಯಾಕ್. ಹಾಂ, ನಿಸಿ ಒಂಚೂರು ಬ್ಯಾಕ್. ರವಿ ಓಕೆನಾ?
Nagu sir, Nagu sir.
ಇರಪ್ಪ ನಾಗೇಶ್, ನೀನು ಹಾಕ್ಬಿಟ್ಟು ಬರೀ ಎಲ್ಲ.
ರೆಡಿ.
ರೋಲ್.
ನೋಡಿ.
ಆಚೆ ಇದ್ರಲ್ಲ ಅವರು.
Prasanna, Prasanna.
Prasanna sir, ನಿಶಿನೇ ಇಟ್ಕೊಳ್ಳಿ, ನೀವು ಪ್ಯಾನ್ ಮಾಡಬೇಡಿ. Ready, roll.
Ready.
Roll, rolling. Tension ಇರಲಿ. ಶ್ರಾವಣಿ, ಅಭಿ, ಆಕ್ಷನ್.
ಇದ್ರ ಬಗ್ಗೆ ಏನ್ ಹೇಳ್ತೀಯಾ?
ಶ್ರಾವಣಿ, ಅವ್ರನ್ನೇ ನೋಡ್ತಿರ್ಬಾರ್ದು, ತಪ್ಪು ಮಾಡಿದೀರಾ, ಸ್ವಲ್ಪ ತಲೆ ತಗ್ಸ್ಕೊಂಡು ಹಿಂಗ್ ಮಾಡೋದು ಮಾಡ್ಬೇಕು. ಅವ್ರನ್ನೇ ಗುರಾಯಿಸಿದ್ರೆ ನೀವು ಅವರೇ ತಪ್ಪು ಮಾಡಿದಾರೆ ಅಂತಾರೆ ಇದೆ. ರೆಡಿ, ಏನಾದ್ರು ಡೌಟ್ ಇದ್ರೆ ಕೇಳ್ಬೇಕು, ನೀವು ಇನ್ವಾಲ್ವ್ ಆಗ್ಬೇಕು ಡೈಲಾಗ್ ಕೊಡ್ಬೇಕಾದ್ರೆ. Ready, one more.
ಯಾರ್ ಡೈಲಾಗ್ ಅಂತ ನೀವೇನ್ ಹೇಳ್ತೀರಮ್ಮ?
ಏನಮ್ಮ ಶ್ರಾವಣಿ, ಮದುವೆ ಆದ್ಮೇಲೆ ನೀನು ಮತ್ತೆ
Roll, roll.
ನಿಜಾನ ನಿಜಾನ ಅಂತಾರೆ ಅವಾಗ ಬೇರೆ ಬಗ್ಗೆನೂ ಕೇಳು.
Roll.
ರೆಡಿ.
ರೋಲಿಂಗ್.
ನಿಜಾನ ಅಂತ ಕೇಳೋದು.
ಲಾಸ್ಟ್ಗೆ. ಹಾಂ, ರೆಡಿ.
ರೆಡಿ.
ರೋಲಿಂಗ್.
ಆಕ್ಷನ್.
ಹಾಂ, ಇದ್ರ ಬಗ್ಗೆ.
ಹಾ.
ರೆಡಿ.
ರೋಲಿಂಗ್.
ಆಕ್ಷನ್.
ಇದ್ರ ಬಗ್ಗೆ.
ಶ್ರಾವಣಿ, ಮದುವೆ ಆದ್ಮೇಲೆ ಮತ್ತೆ ನೀನು ಕಾಲೇಜ್ ಹೋಗ್ಬೇಕು ಅಂತಿದ್ಯಾ? ನಿಜನಾ?
Ready.
Roll. Ready ready roll. Bindu ನೋಡ್ತೀರಲ್ಲ? Roll action.
Rolling.
ಮಜಾ ಅಲ್ಲ, ಈ ಸತ್ಯನ್ ಹೊರಗಡೆ ತಗ್ಸೋದಕ್ಕೇನೆ ಆಲ್ಕೋಹಾಲ್ ನ ಮಿಕ್ಸ್ ಮಾಡಿದ್ದು.
ಇನ್ನೊಂದು ಕಪಾಲಕ್ಕೆ ಬಾರಿಸ್ತೀನಿ. ಇಂಥ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಎಲ್ರಿಗೂ ಕುಡಿಸಿ ನೀನೇ ಅಂತ ಸತ್ಯನ ಹೊರಗೆ ಹಾಕೋದು ನೀನು ಅಸಹ್ಯ.
ಈ ಅಭಿ ನಾಟಕ ಮಾಡ್ತಿದ್ದಾನಲ್ಲ, ಅದನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ನಾನು ಹೀಗ್ ಮಾಡಿದ್ದು.
Abhi Shravani look exchange. Cut it. Shravani tension ಆಗ್ತಿದ್ಯಾ?
ನಿಶಿ, ನಿಶಿ.
ಏನಮ್ಮ ಗಂಟ್ಲು ಕಿತ್ತೋಗಂಗೇನೆ ಕರ್ಚ್ಕೋತಾ ಇದ್ಯಾ? ಅಂತದೇನಾಯ್ತು?
ದೊಡಮ್ಮ, ಏನಾಯ್ತು?
ಹೋಗಿ. ಅತ್ತೆ, ಅವ್ರಿಗೆ ಯಾಕೆ ಹೊಡಿತಾ ಇದ್ದೀರಾ? ಅಂಥದ್ದೇನಾಯ್ತು? ಗಾಡಿ ಓಕೆ.
ಅವ್ರಿಗೆ ಅಂದ್ರ.
ಅಲ್ಲಿ ಕ್ಲೋಸ್ ಅಪ್ ಅಲ್ಲಿ ತಗೊಳ್ಳಿ.